B R T S ಹುಬ್ಬಳ್ಳಿನಲ್ಲಿ ಇರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡದ ಏನು ರಸ್ತೆ ಇದೆ, ಅದಕ್ಕೆ ಪ್ರಾಬ್ಲಮ್ ಇದೆ ಅಂತ ಹೇಳಿ ಭಾಳಷ್ಟು ಜನರು ಭಾಳ ವರ್ಷದಿಂದ ಇದು ನಮ್ಮ ಹೋರಾಟ ಇದೆ. ಆಮೇಲೆ ಎಲ್ಲಿ ಬೇಕಾದಲ್ಲಿ ಫ್ಯಾಟಲ್ ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದಾವೆ. Cross over, criss cross road, perpendicular ರೋಡ್ಸ್ಗಳು ತುಂಬ ಆಗಿರೋದ್ರಿಂದ, ಸೊ ನಾವೇನೋ ಒಂದು ಎಲ್ ಆರ್ ಟಿ ಅಂತಂದ್ರೆ light rail transport system P P P ಮಾಡಲಲ್ಲಿ ಬರಬೇಕು, ಅವರೇ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ಕಾರಿಡಾರ್ನಲ್ಲಿ ಕೂಡ ಬರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅವರೇ ಕ್ರಿಯೇಟ್ ಮಾಡಬೇಕು, ಅವ್ರ ಬಸ್ನ ನಡೆಸಬೇಕು, ನಮ್ದು ಇಷ್ಟು ಮಿನಿಮಮ್ ಪ್ಯಾಸೆಂಜರ್ಸ್ ಅವ್ರನ್ನ ಕೊಡಬೇಕಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. We are giving a try. ಯಾಕೆ ಕೊಡ್ ಮಾಡ್ತಾ ಇದೀವಿ ಅಂತಂದ್ರೆ, ಅಟ್ ಎ ಟೈಮ್ ಅದು ಎಲ್ ಆರ್ ಟಿ ಬಸ್ ಪ್ರಾರಂಭ ಹೋದ್ರೆ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಜನ ಒಂದೇ ಟೈಮ್ ಅದನ್ನ ತಗೊಂಡು ಹೋಗ್ಬೋದು. ಅದು ಎಲೆಕ್ಟ್ರಿಕಲ್ ಇರೋದ್ರಿಂದ ಎನ್ವೈರ್ಮೆಂಟು ಆಗುತ್ತೆ, ನಮಗೆ ಕಾರ್ಬನ್ ಪ್ರಿಂಟು ಸಿಗುತ್ತೆ, ಎನ್ವೈರ್ಮೆಂಟ್ ಇಶ್ಯೂಸು ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀವಿ. ಅದ್ರ ಜೊತೆ ಜೊತೆಗೆ ಈಗ ಇದೇ ತಿಂಗಳು ಬೇಕಿದ್ರೆ ಮೋಸ್ಟ್ಲಿ ಜನವರಿ ಎಂಡ್ವರೆಗೆ ಬಿ ಆರ್ ಟಿ ಎಸ್ ಜೊತೆ ಸಂಪೂರ್ಣ ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ಇರ್ತಕ್ಕಂಥ ಇಂಟ್ರೆಸ್ಟೆಡ್ ಪಾರ್ಟೀಸ್ನ ಕರೆಸಿ ಅವ್ರ ಒಪಿನಿಯನ್ ತಗೊಂಡು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಮಾಡ್ಬೋದು, ಏನು ಸ್ವಲ್ಪ ಚೇಂಜಸ್ ಮಾಡಿದ್ರೆ ಸಾರ್ವಜನಿಕ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಬಿ ಆರ್ ಟಿ ಎಸ್ ಆಗ್ತಕ್ಕಂಥದ್ದು ಸಾಧ್ಯತೆ is only about economical study ಆಗಿದೆ ಆಲ್ರೆಡಿ. ನಾನೇ ಪರ್ಸನಲ್ ಆಗಿ ಫ್ರಾನ್ಸಿಗೆ ಹೋಗಿದ್ದೆ, ಆ ಕಂಪ್ನಿಯವ್ರ ಜೊತೆ ಭೇಟಿ ಕೂಡ ಮಾಡಿದ್ದೀನಿ. It will be on P P P project. So ಅವ್ರು ಬಂದು ನಮಗೆ ಒಂದು ಸಬ್ಮಿಟ್ ಮಾಡ್ಬೇಕು ಪ್ರಪೋಸಲ್. ಆ ಪ್ರಪೋಸಲ್ ಸಬ್ಮಿಟ್ ಮಾಡಿ ಸರ್ಕಾರಕ್ಕೆ ಕೊಡಬೇಕು. ಸಾಧಕ ಬಾಧಕಗಳೆಲ್ಲ ಮಾತಾಡಿದ ನಂತರ ಅದು ಆಗ್ತಕ್ಕಂಥ ಸಾಧ್ಯತೆ ಇದೆ. ಒಂದು ಮೊದಲು ಟ್ವೆಂಟಿ ಪರ್ಸೆಂಟ್ ಆಗ್ತಕ್ಕಂಥ ಸಾಧ್ಯತೆ ಇತ್ತು, ಈಗ ಒಂದು ಫಿಫ್ಟಿ ಪರ್ಸೆಂಟ್ ವರೆಗೆ ಬಂದಿದ್ದೀವಿ. ನೋಡೋಣ.
Okay, thank you.